Hi hello ಎಲ್ರಿಗೂ ನಮಸ್ಕಾರ, welcome back to my vlog. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಬೆಂಗಳೂರಿಂದ ಬಂದಮೇಲೆ ಯಾವುದೇ ವ್ಲಾಗ್ನ ಮಾಡೋದಕ್ಕಾಗಲಿಲ್ಲ. ಕಾರಣ ಇಷ್ಟೇ, ಸೊ ಮನೆ ಗೊತ್ತಲ್ವಾ, ಮನೆ ಎರಡು ದಿನ ಹೆಣ್ಮಕ್ಳು ಬಿಟ್ಟು ಹೋದರೆ ಹೇಗಿರುತ್ತೆ ಅಂತ. ಸೊ ಅದನ್ನು ಕ್ಲೀನ್ ಮಾಡ್ಕೊಳ್ಳೋದಾಯಿತು. ಸೊ ಅದಾದಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ಟೂ ಡೇಸ್ ಯಾವುದೇ ವ್ಲಾಗನ್ನೇ ಮಾಡಲಿಲ್ಲ. ಸೊ ಇವತ್ತು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ಸೊ ನಾವು ರೆಗ್ಯುಲರ್ ಆಗಿ ರೇಷನ್ ತರೋ ಹತ್ರ ಇದೊಂದು ಬಾದಾಮಿ ಬಂದುಬಿಟ್ಟು ಯಾಕೋ ಚೆನ್ನಾಗಿಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಂಡು ಬರಬೇಕು. ಅದಾದಮೇಲೆ ನಮ್ಮ ಅಕ್ಕ ಒಂದೇನೋ ಶಾಪಿಂಗ್ ಮಾಡಬೇಕಂತೆ. ಸೊ ಹಾಗಾಗಿ ಹೊರಗಡೆ ಹೊರಟಿದ್ವಿ. ಏನೆಲ್ಲ ಶಾಪಿಂಗ್ ಆಗುತ್ತೆ, ನಾನೇನು ಶಾಪಿಂಗ್ ಮಾಡಲ್ಲ, ಆಫರ್ಸ್ ಇದ್ದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮಗೂ ಕೂಡ ಬೈ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. So let's go.
ಅಕ್ಕ ಇರೋ ಏರಿಯಾದಲ್ಲಿ ನಿನ್ನೆ ಒಂದು ಬಟ್ಟೆ ಶಾಪ್ದು ಪಾಂಪ್ಲೆಟ್ಸ್ ಹಂಚಿದ್ರಂತೆ. ಜಸ್ಟ್ ಮೂವತ್ತು ರೂಪಾಯಿ ಅಂತ ಟೂ ನೈಂಟಿ ನೈನ್ವರೆಗೂ ಬಟ್ಟೆ ಅವೈಲೇಬಲ್ ಇರುತ್ತೆ ಅಂತ ಹೇಳಿ. ಹಾಗಾಗಿ ಅಕ್ಕ ಒಂದ್ಸರಿ ನೋಡ್ಕೊಂಡು ಬರೋಣ, ಜಸ್ಟ್ ತರ್ಟಿ ರುಪೀಸಿಂದ ಟೂ ನೈಂಟಿ ನೈನ್ ಅಂತಂದರೆ ಕ್ವಾಲಿಟಿ ಚೆನ್ನಾಗಿದ್ರೆ ಬೈ ಮಾಡೋಣ ಅಂತ ಹೇಳಿದ್ಲು. ಇನ್ನು ನಮ್ಮ ಏರಿಯಾದಲ್ಲಿ ಗೊತ್ತಲ್ವ, ಸೊ ನಮ್ಮ ಏರಿಯಾ ಬಂದುಬಿಟ್ಟು ತುಂಬ ಸಿಟಿನೂ ಅಲ್ಲ, ತುಂಬ ಹಳ್ಳಿನೂ ಅಲ್ಲ, ನೋಡೋಕೆ ಯಾವ ಥರ ಅಂದ್ರೆ ಒಂಥರ ಸಿಟಿ ಥರ ವಾತಾವರಣ. ಬಟ್ ಹೂವು ಹಣ್ಣು ಆ ಥರದ್ದು ಏನೂ ಬರೋದಿಲ್ಲ, ಇನ್ನು ಪಾಂಪ್ಲೆಟ್ಸ್ ಬರೋದೇ ಇಲ್ಲ ಬಿಡಿ ಅದಂತೂ. ಸೊ ಅಕ್ಕ ಹೇಳಿದ್ಲು ಅಂತ ಹೇಳ್ಬಿಟ್ಟು ಹೊರಟ್ವಿ. ಇದು ಬಂದುಬಿಟ್ಟು ರಂಗಮಹಲಲ್ಲಿ ಇತ್ತು, ವಿಷ್ಣು ಪ್ರಿಯ ಅಂತ ಹೇಳೇನೋ ಇತ್ತು. ಸೊ ನಾವು ಒಳಗಡೆ ಹೋದ್ವಿ. ಒಳಗಡೆ ಹೋಗ್ಬಿಟ್ಟು ಸ್ನೇಹಿತರೆ, ನಾನು ಯಾವುದೇ ವಿಡಿಯೋನೂ ಕೂಡ ಮಾಡಲಿಲ್ಲ, ಯಾಕೆಂದರೆ ಅಷ್ಟೊಂದು ವರ್ಸ್ಟಾಗಿ ಇತ್ತು ಅಂತಲೇ ಹೇಳ್ಬೋದು. ಆಮೇಲೆ ಕಲೆಕ್ಷನ್ಸು ಕೂಡ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಇತ್ತು ಅಷ್ಟೇ. ಸೊ ಹಾಗಾಗಿ ನಾನು ಅಲ್ಲಿ ಯಾವುದೇ ಒಂದು ವಿಡಿಯೋನೂ ಕೂಡ ನಾನು ಮಾಡೋದಕ್ಕೆ ಹೋಗಲಿಲ್ಲ. ನನಗೆ ಯಾವುದು ಕೂಡ ಇಷ್ಟ ಆಗಲಿಲ್ಲ. ಟೋಟಲ್ ಅದಿಷ್ಟರಲ್ಲೂ ನನಗೆ ಹಿಡಿಸಿದ್ದು ಅಂತಂದರೆ ಜಸ್ಟ್ ಒಂದು ಮೂರಿಂದ ನಾಲ್ಕು ಲೆಗಿನ್ಸು, ಅದಾದಮೇಲೆ ಒಂದು ಸ್ವಲ್ಪ ಒಂದೇ ಎರಡು ಟಾಪ್ಸ್ ಅಷ್ಟೇ ಹಿಡಿಸಿದ್ದು. ಸೊ ಕಲೆಕ್ಷನ್ಸ್ ಅಂತೂ ತುಂಬ ಕಡಿಮೆ ಇತ್ತು. ಸೊ ಅಲ್ಲಿಂದ ಸ್ವಲ್ಪ ರೇಷನ್ ಎಲ್ಲ ತೊಗೊಂಡು ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬರೋಷ್ಟರಲ್ಲಿ ಸ್ಕೂಲು ಬಿಟ್ಟಿತ್ತು. ಇನ್ನು ಮಗಳದ್ದು ಹೇರ್ ಕಟಿಂಗ್ ಮಾಡಿಸ್ಬೇಕಿತ್ತು, ತುಂಬ ದಿನ ಆಗಿತ್ತು ಹೇರ್ ಕಟಿಂಗ್ ಮಾಡಿಸಿ. ಹಾಗಾಗಿ ಹೇರ್ ಕಟಿಂಗ್ ಮಾಡಿಸೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಇವ್ರು ಬಂದುಬಿಟ್ಟು ಪ್ರತಿ ಸಾರು ಕತ್ರಿಯಲ್ಲೇ ಕಟ್ ಮಾಡ್ತಾಯಿದ್ರು, ಬಟ್ ಈ ಸರಿ ಮಿಷನಲ್ಲಿ ಮಾಡ್ತಾ ಇದ್ದಾರೆ. ಸೊ ನನಗೆ ಯಾಕೋ ಇದು ಹಿಡಿಸ್ಲಿಲ್ಲ, ನೋಡೋಣ ನೆಕ್ಸ್ಟ್ ಟೈಮ್ ನಮ್ಮ ಮನೆಯವರೇ ಮಾಡಿಸಿದ್ರೆ ಅಂತ ಅಂದ್ಬಿಟ್ಟು. ಈ ಮಿಷನಲ್ಲಾದರೆ ಈಸಿಯಾಗಿ ನಮ್ಮ ಮನೆಯವರೇ ಮಾಡಿಬಿಡ್ತಾರೆ ಹಾಗಂತ ಅಂದ್ಕೊಂಡು ಸೊ ಬಂದಿದ್ದೀನಿ, ಇನ್ನು ಬಿಟ್ಟು ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ಇವತ್ತು ಹೇರ್ ಕಟಿಂಗ್ ಮಾಡಿಸ್ಕೊಂಡೆ ಬಂದೆ. ಇಲ್ಲಾಂದರೆ ಮ್ಯಾಮ್ ಸ್ಕೂಲಲ್ಲಿ ಬೈತಾರೆ. ಆಲ್ರೆಡಿ ತುಂಬ ಹೇರ್ಸ್ ಉದ್ದ ಇರೋ ಮಕ್ಕಳಿಗೆ ಆಲ್ರೆಡಿ ಒಂದೊಂದು ಸರಿ ಪನಿಷ್ಮೆಂಟ್ ಕೊಟ್ಟಿದ್ದಾರಂತೆ. ಸೊ ಹೇರ್ ಕಟಿಂಗ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿ. ನನ್ನ ಮಗಳಿಗೆ ಅಷ್ಟು ಸಿಕ್ಕರೆ ಸಾಕು ಅಮ್ಮ, ಪನಿಷ್ಮೆಂಟ್ ನಾಳೆ ನನಗೂ ಆಗುತ್ತೆ, ಅದಕ್ಕಿಂತ ಮುಂಚೆ ನಂಗೆ ಹೇರ್ ಕಟಿಂಗ್ ಮಾಡಿಸ್ಬಿಡು ಅಂತ ಅಂದ್ಲು. ಹಾಗಾಗಿ ಬೆಳೆ ಬೆಳಗ್ಗೆ ತಲೆ ಸ್ನಾನ ಮಾಡಿಸೇ ಕಳಿಸಿದ್ದೆ ನಾನು. ತಲೆ ಸ್ನಾನ ಮಾಡಿಸ್ಲೇಬೇಕಲ್ವ ಹೇರ್ ಕಟಿಂಗ್ ಮಾಡಿಸ್ಬೇಕು ಅಂತ ಅಂದರೆ. ಹಾಗಾಗಿ ಬೆಳಗ್ಗೆ ತಲೆ ಸ್ನಾನ ಮಾಡಿಸಿ ಕಳಿಸಿದ್ದೆ. ಸೊ ಇವಾಗ ಹೇರ್ ಕಟಿಂಗ್ ಮಾಡಿಸ್ತಾ ಇದ್ದೀನಿ. ಹಾಗೆ ಬ್ಯೂಟಿ ಪಾರ್ಲರ್ ಸಿಸ್ಟರ್ ಬಂದುಬಿಟ್ಟು ತುಂಬ ಅವಳ ಹೇರ್ನ ಇಷ್ಟಪಟ್ಟರು. ಅಂದರೆ ತುಂಬಾ ಸಾಫ್ಟ್ ಆಗಿದೆ ಅವಳ ಹೇರು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಬಟ್ ಇನ್ನೊಂದು ಏನು ಅಂತಂದರೆ ನನ್ನ ಮಗಳದ್ದು ಹೇರ್ ಬಂದ್ಬಿಟ್ಟು ಬೇಗ ಬೇಗ ಬೆಳೆಯೋದೇ ಇಲ್ಲ, ತುಂಬ ನಿಧಾನ. ಅವಳಿಗೆ ಯಾವಾಗ ಅಂತಂದರೆ ಸಮ್ಮರ್ ಹಾಲಿಡೇಸ್ ಇದ್ದಾಗ ಅವಳದು ಫುಲ್ ಬೋಡ ಹೊಡೆಸಿದ್ವಿ, ಸ್ವಲ್ಪ ಏನಾಗಿತ್ತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಬೋಡ ಹೊಡೆದ್ಬಿಟ್ಟಿದ್ರು. ಅಲ್ಲಿಂದ ಇಲ್ಲಿ ತನಕ ಅಂದರೆ ಇದೇ ಫಸ್ಟ್ ಟೈಮ್ ಅವಳದು ಹೇರ್ ಕಟಿಂಗ್ ಮಾಡ್ತಾ ಇರೋದು. ಅದನ್ನು ಕೇಳಿದೆ ನಾನು ಸಿಸ್ಟರ್ಗೆ, ಸಿಸ್ಟರ್ ಹೇರ್ ತುಂಬ ಚೆನ್ನಾಗಿದೆ ಬಟ್ ಅವಳಿಗೆ ಹೇರ್ ಗ್ರೋತೇ ಆಗ್ತಿಲ್ಲ, ಏನು ಮಾಡೋದು ಅಂತ ಹೇಳಿದೆ. ಬಟ್ ಸಿಸ್ಟರ್ ಹೇಳಿದ್ದು ಸ್ವಲ್ಪ ಮೆಂತೆಕಾಳು ಮತ್ತು ಈರುಳ್ಳಿ ಆ ಥರದ್ದೆಲ್ಲ ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ತಾಯಿರಿ, ಫಿಫ್ಟೀನ್ ಡೇಸಿಗೆ ಒಂದು ಸಾರಿ ಆದ್ರೂ ಹೇರ್ ಪ್ಯಾಕ್ ಹಾಕಿ, ನಿಮಗೆ ವೀಕ್ಲಿ ಆಗಲಿಲ್ಲ ಅಂದ್ರೂ ಕೂಡ ನೀವು ಫಿಫ್ಟೀನ್ ಡೇಸಿಗೆ ಒಂದು ಸಾರಿ ಏನಾದರೂ ಆ ಥರ ಹೇರ್ ಪ್ಯಾಕ್ ಹಾಕಿ ಅಂತ ಹೇಳಿ. ಬಟ್ ನಾನು ಹೇರ್ ಪ್ಯಾಕ್ಗಳನ್ನ ಹಾಕ್ಕೊಳ್ತಾ ಇರ್ತೀನಿ, ನನ್ನ ವೀಡಿಯೋಗಳ್ನು ಕೂಡ ಶೇರ್ ಮಾಡ್ಕೊಳ್ತಿರ್ತೀನಿ. ಮೆಂತೆಕಾಳು, ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಕೊಬ್ಬರಿ ಎಣ್ಣೆ ಮತ್ತು ಆಲ್ಮಂಡ್ ಆಯಿಲು, ಸೊ ಆ ಥರದ್ದೆಲ್ಲದನ್ನು ಬಳಸಿ ನಾನು ಹೇರ್ ಪ್ಯಾಕ್ನ ಹಾಕ್ಕೊಳ್ತಾನೆ ಇರ್ತೀನಿ. ಬಟ್ ಮಕ್ಕಳಿಗಂತ ನಾನು ಹಾಕಿರಲಿಲ್ಲ, ಇನ್ನು ನೆಕ್ಸ್ಟ್ ಹಾಕಬೇಕು, ನನ್ನ ಮಗಳಿಗೂ ಕೂಡ ಹೇರ್ ಪ್ಯಾಕ್ ಹಾಕಬೇಕು. ಇದರಿಂದ ಹೇರು ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಅವಳದು ಹೇರ್ ಸಮಸ್ಯೆ ಅದೇ ಒಂದೇ ಇರೋದು, ಅದು ಬಿಟ್ಟರೆ ಏನೂ ಇಲ್ಲ. ತುಂಬ ಅಂದರೆ ತುಂಬಾ ಸಾಫ್ಟ್ ಹೇರ್ ಅವಳದು. ನೋಡೋಣ ನೆಕ್ಸ್ಟು ಅವಳಿಗೆ ಅದೊಂದೆರಡು ಹೇರ್ ಪ್ಯಾಕ್ ಹಾಕಿ ನೋಡೋಣ, ಹೇರ್ ಏನಾದರೂ ಗ್ರೋತ್ ಆಗುತ್ತಾ. ಸೊ ಹಾಗೇನಾದರೂ ಗ್ರೋತ್ ಆದರೆ ಖಂಡಿತ ನಿಮಗೆ ಆ ಒಂದು ವಿಷಯನೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ನಾನು ಟ್ರೈ ಮಾಡ್ತೀನಿ, ಒಂದು ಎರಡು ಮೂರು ಸಾರಿ ಅವಳಿಗೆ ಅಪ್ಲೈ ಮಾಡಿಬಿಟ್ಟು ಟ್ರೈ ಮಾಡ್ತೀನಿ. ನಿಜವಾಗ್ಲೂ ಅದು ವರ್ಕೌಟ್ ಆಯಿತು, ಅದರಿಂದ ನಿಜವಾಗ್ಲೂ ಅವಳ ಹೇರ್ ಏನಾದರೂ ಗ್ರೋತ್ ಆಯಿತು ಅಂತಂದರೆ ಖಂಡಿತ ನೀವು ಕೂಡ ನಿಮ್ಮ ಮಕ್ಕಳಿಗೆ ಹಾಕೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ನನಗೆ ಅದರಿಂದ ಏನು ಯೂಸ್ ಆಗಲಿಲ್ಲ ಅಂತಂದರೆ ಖಂಡಿತ ನಾನು ಶೇರ್ ಮಾಡ್ಕೊಳ್ಳೋದಿಲ್ಲ. ಯಾವುದೇ ಒಂದು ವಿಷಯನೂ ಕೂಡ ಅಷ್ಟೇ, ನಾನು ಫಸ್ಟು ಟ್ರೈ ಮಾಡ್ತೀನಿ. ಬ್ಯೂಟಿ ಟಿಪ್ಸ್ಗಳಾಗಿರ್ಬೋದು, ಯಾರಾದರೂ ಹೇಳಿರ್ತಾರೆ ಈ ರೀತಿ ಮಾಡ್ಕೊ ಆ ರೀತಿ ಮಾಡ್ಕೊ ಅಂಥೇಳಿ, ಬಟ್ ನಾನು ಅದನ್ನು ಒಂದೆರಡು ಸಾರಿ ಟ್ರೈ ಮಾಡ್ತೀನಿ ಅಥವಾ ಇನ್ಸ್ಟಾದಲ್ಲಿ ನೋಡಿರ್ತೀನಿ. ಬಟ್ ಆ ಥರದ್ದೆಲ್ಲ ನಾನು ಒಂದೆರಡು ಸಾರಿ ಟ್ರೈ ಮಾಡಿ ಆಮೇಲೆ ಶೇರ್ ಮಾಡ್ಕೊಳ್ತೀನಿ. ನನಗದು ವರ್ತ್ ಅಂತ ಅನ್ನಿಸ್ಬೇಕು, ಸೊ ನನಗದು ಸರಿ ಅಂತ ಅನ್ನಿಸ್ಬೇಕು. ಹಾಗಿದ್ದರೆ ಮಾತ್ರ ನಾನು ಆ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ನೋಡೋಣ, ಈ ಹೇರ್ ಪ್ಯಾಕನ್ನು ಕೂಡ ಹಾಕಿ ಇದು ಕೂಡ ನನಗೆ ಸರಿ ಅನ್ನಿಸ್ತು ಅಂದರೆ ಖಂಡಿತ ನಾನು ನಿಮಗೆ ಆ ಒಂದು ವಿಡಿಯೋನ ಸ್ವಲ್ಪ ದಿನಗಳ ಕಾಲ ಮಿನಿಮಮ್ ಒಂದು ನಾಲ್ಕೈದು ವಾಶ್ ಅವಳಿಗೆ ಟ್ರೈ ಮಾಡ್ತೀನಿ. ನಾಲ್ಕೈದು ವಾಶ್ ಅವಳಿಗೆ ಟ್ರೈ ಮಾಡಿ ಆಮೇಲೆ ನಾನು ನಿಮಗೆ ಅದನ್ನು ಶೇರ್ ಮಾಡ್ಕೊಳ್ತೀನಿ. ಬಟ್ ಇವತ್ತಿನ ಹೇರ್ ಕಟಿಂಗ್ ನನಗೆ ಅಷ್ಟೊಂದು ಹಿಡಿಸ್ಲಿಲ್ಲ. ಸೊ ನನಗೇನು ಮಕ್ಕಳಿಗೆ ಮಿಷನ್ ಹಚ್ಚಿಸೋದು ಇಷ್ಟ ಆಗಲ್ಲ, ಜಸ್ಟ್ ಕತ್ರಿಯಿಂದ ಕಟ್ ಮಾಡಿದ್ರೆ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ಇನ್ನೊಂದು ನನ್ನ ಫ್ರೆಂಡ್ ಬೆಂಗ್ಳೂರಿಗೆ ಹೋಗಿದ್ನಲ್ವ, ಸೊ ನನ್ನ ಫ್ರೆಂಡ್ ಕೊಟ್ಟಿರೋ ಟಿಪ್ಸ್ ಏನು ಅಂತಂದರೆ, ಬಾಯ್ಸ್ ಹತ್ರ ಹೇರ್ ಕಟಿಂಗ್ ಮಾಡಿಸಿದ್ರೆ, ಅಂದರೆ ಸೆಲೂನ್ಗಳೆಲ್ಲ ಇರುತ್ತಲ್ವ, ಸೊ ಅಲ್ಲಿ ಹೇರ್ ಕಟಿಂಗ್ ಮಾಡಿಸಿದ್ರೆ ನಿಜವಾಗ್ಲೂ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಅವಳು ಹೇಳಿದ್ದು. ಬಟ್ ನೋಡಬೇಕು, ಅದನ್ನು ಕೂಡ ಒಂದೆರಡು ಸಾರಿ ಟ್ರೈ ಮಾಡಿ ನೋಡಬೇಕಂದ್ರೆ, ಅಂದರೆ ಗಂಡು ಮಕ್ಳ ಕಡೆ ಕಟ್ ಮಾಡಿಸಿದ್ರೆ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅವಳು ಹೇಳಿದ್ದು.
ಅವಳು ಹೇಳಿದ್ಲು, ಇಲ್ಲ ಹೋಗಿ ಕಟಿಂಗ್ ಮಾಡಿಸ್ಕೊಂಡು ಬರ್ತೀನಿ ಪಾಪುದು ಅಂತ ಹೇಳಿ. ಬಟ್ ಅವಳಿಗೆ ಹುಷಾರಿರಲಿಲ್ಲ ನೋಡಿ, ಹಾಗಾಗಿ ನಾನು ಪಾಪುನೇನೋ ಅವಳ ಜೊತೆ ಕಳ್ಸೋದಕ್ಕೆ ಹೋಗಲಿಲ್ಲ, ಬೇಡ ಅಂದ್ಕೊಂಡು ಸುಮ್ಮನಾದೆ. ನಾನು ಪಾಪುದು ಹೇರ್ ಕಟಿಂಗ್ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಅಕ್ಕ ಮತ್ತು ಅಕ್ಕನ ಮಗಳು ಕೂಡ ಬಂದಿದ್ದರು. ಯಾಕೆಂದರೆ ಮನೆ ನೋಡಬೇಕು ಅಂತ ಹೇಳಿದರು, ಮುಂಚೆನೇ ಹೇಳಿದರು ನನಗೆ ಬರ್ತೀನಿ ಅಂತ ಹೇಳಿ. ನಾನು ಹಿಂಗೆ ಪಾಪುದು ಹೇರ್ ಕಟಿಂಗ್ ಮಾಡಿಸ್ಕೊಂಡು ಬರ್ಲಿಕ್ಕೆ ಹೋಗಿದ್ದೀನಿ, ಆಮೇಲೆ ಬನ್ನಿ ಅಂತ ಹೇಳಿದ್ದಕ್ಕೆ ಸೊ ನಾನು ಬರೋ ಅಷ್ಟರಲ್ಲಿ ಬಂದಿದ್ದರು. ಅವ್ರು ಈಗಿರೋ ಮನೇನ ಖಾಲಿ ಮಾಡಬೇಕು ಅಂತ ಹೇಳಿ, ಯಾಕೆಂದರೆ ಅಲ್ಲಿ ನೀರಿನ ಸಮಸ್ಯೆ ತುಂಬ ಆಗ್ತಿದೆ, ಇನ್ನೊಂದು ಕರೆಂಟಿನ ಸಮಸ್ಯೆನೂ ಕೂಡ ತುಂಬ ಆಗ್ತಿದೆ. ನಮ್ಮ ಅಕ್ಕ ಏನು ಮಾಡ್ತಾರೆ ಅಂದರೆ ವೀಕ್ಲಿ ಒನ್ ಟೈಮ್ ಅಲ್ಲಿ ಕುಡಿಯೋ ನೀರು ಅಂತ ಹೇಳಿ ಬಿಡ್ತಾರೆ. ಅದನ್ನೇ ಎರಡು ಮೂರು ಡ್ರಮ್ ತುಂಬಿಸ್ಕೊಂಡು ಇಟ್ಕೊಂಡಿರ್ತಾಳೆ. ತಲೆ ಸ್ನಾನ ಮಾಡಿಸೋದಕ್ಕಾಗಿರ್ಬೋದು, ಅದಕ್ಕೆಲ್ಲ ಅದೇ ನೀರನ್ನೇ ಜಾಸ್ತಿ ಯೂಸ್ ಮಾಡೋದು, ಸ್ನಾನಕ್ಕೆಲ್ಲ ಅದೇ ನೀರನ್ನೇ ಯೂಸ್ ಮಾಡೋದು. ಅವ್ರು ಯಾವಾಗ ತೊಟ್ಟಿ ತೊಳಿತಾರೋ ಏನೋ ಗೊತ್ತಿರಲ್ಲ. ಸೊ ಹಂಗಾಗಿ ಮೈಯೆಲ್ಲ ಕಡ್ತಾ ಬರುತ್ತೆ ಅಂಥೇಳಿ ಅದೇ ನೀರನ್ನೇ ಅವಳು ಯೂಸ್ ಮಾಡ್ತಿರ್ತಾಳೆ. ಆದರೂ ಕೂಡ ನೀವು ನೀರು ತುಂಬ ಯೂಸ್ ಮಾಡ್ತೀರಾ ಅಂತ ಮೇಲ್ಗಡೆ ಮನೆಯವ್ರೇನೋ ಹೇಳ್ತಿದ್ದಾರೆ, ಅಂದರೆ ಓನರ್ ಹೇಳ್ತಿದ್ದಾರಂತೆ. ಹಾಗೆ ಕರೆಂಟಿನ ಬಿಲ್ಲು ಕೂಡ ಜಾಸ್ತಿ ಬರ್ತಾ ಇದೆ. ಇವಳು ಯೂಸ್ ಮಾಡೋದೇ ಬರೀ ಫ್ಯಾನು ಬಿಟ್ಟರೆ ಹೀಟ್ರ್ ಯೂಸ್ ಮಾಡ್ತಾಳೆ. ಮೇಲ್ಗಡೆ ಮನೆಯವರು ಹೀಟ್ರು ಮತ್ತು ಮೋಟ್ರು, ಅಂದರೆ ಅವರು ಟೈಲರಿಂಗ್ ಮಾಡ್ತಾರೆ, ಅದಕ್ಕೆ ಮೋಟ್ರು, ವಾಷಿಂಗ್ ಮಿಷಿನು ಆ ಥರದ್ದೆಲ್ಲ ಯೂಸ್ ಮಾಡಿ, ಫ್ರಿಜ್ಜು, ಫ್ಯಾನು ಎಲ್ಲ ಯೂಸ್ ಮಾಡಿದರೂ ಕೂಡ ನಮಗಿಂತ ಅವ್ರದ್ದು ತುಂಬಾ ಕಡಿಮೆ ಬರ್ತಿದೆ. ಯಾಕೆ ಈ ರೀತಿ ಬರ್ತಾಯಿದೆ ಅಂತ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಮನೆ ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಮನೆ ನೋಡ್ಕೊಂಡೋದ್ಲು. ಮನೆ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಸ್ನೇಹಿತರೆ, ಈಗ ಗೊತ್ತಲ್ವಾ, ಇವಾಗ ಕಬಡ್ಡಿ ಆಟಗಳು ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಮ್ಮ ಮನೆಯವರು ಟಿ ವಿ ಕರೆನ್ಸಿ ಹಾಕಿಸ್ತೀನಿ ಅಂತ ಹೇಳಿದರು, ಬಟ್ ನಾನೇ ಬೇಡ, ಇವಾಗ ಟಿ ವಿ ಕರೆನ್ಸಿ ಹಾಕ್ಸ್ಬಿಟ್ರೆ ಮಕ್ಕಳು ಅದ್ರ ಅದ್ರ ಮುಂದೆನೇ ಕೂರ್ತಾರೆ ಅಂತ ಹೇಳಿ ಹೇಳಿದ್ದಕ್ಕೆ ನಮ್ಮ ಮನೆಯವ್ರು ಪಾಪ ಮೊಬೈಲಲ್ಲೇ ಹಾಟ್ಸ್ಟಾರ್ ಡೌನ್ಲೋಡ್ ಮಾಡಿಕೊಂಡು ನೋಡ್ತಾ ಇದ್ದಾರೆ. ಹಾಗೆ ನೈಟ್ ಊಟಕ್ಕೆ ನಾನಿವತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಇದನ್ನಂತೂ ತುಂಬಾ ಸಿಂಪಲ್, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಟೊಮೊಟೊ ಗೊಜ್ಜು. ನನ್ನ ಮಗಳಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಈ ಟೊಮೊಟೊ ಗೊಜ್ಜು. ಮೊದಲು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಟೊಮೊಟೊ ನಮ್ಗೆ ಎಷ್ಟು ಗೊಜ್ಜು ಬೇಕೋ ನೋಡಿಕೊಂಡು ಆ ಗೊಜ್ಜಿಗೆ ತಕ್ಕಂತೆ ಸ್ವಲ್ಪ ಟೊಮೊಟೊ ಹಣ್ಣುಗಳನ್ನು ಹಾಕ್ಕೊಂಡು ಅದು ಸ್ವಲ್ಪ ಮೆತ್ತಗಾಗೋ ತನಕ ಬಿಟ್ಬಿಡ್ತೀವಿ. ಸ್ವಲ್ಪ ಅದು ಮೆತ್ತಗಾಗಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು ಹಾಕಿ ಅದ್ರ ಜೊತೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು, ಕೊತ್ತಂಬರಿ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಟೊಮೊಟೊ ಗೊಜ್ಜು ಅಥವಾ ಟೊಮೊಟೊ ಚಟ್ನಿ ಏನಂತೀರ ನೋಡಿ. ಸೊ ಅದು ನನ್ನ ಮಗಳ ಆಲ್ ಟೈಮ್ ಫೇವ್ರೇಟು. ಒಂದು ಎರಡೇ ಎರಡು ಒಂದು ಕಾಲು ಚಮಚದಷ್ಟು ಮೆಂತ್ಯಕಾಳು ಕೂಡ ಆ್ಯಡ್ ಮಾಡಿದ್ದೀನಿ. ಒಳ್ಳೆ ಕಂಪು ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿ. ಇವಾಗ ಇದೆಲ್ಲ ಚೆನ್ನಾಗಿ ಬೆಂದಮೇಲೆ ಮಿಕ್ಸಿ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಈ ವ್ಲಾಗ್ ನಿಮಗೇನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡೋದನ್ನು ಕೂಡ ಮರಿಬೇಡಿ. ಇದರಲ್ಲೇನು ಹೆಚ್ಚು ಕೆಲಸ ಇಲ್ಲ, ಟೊಮೊಟೊ ಒಂದು ಚಟ್ನಿ ಮಾಡೋದ್ರಲ್ಲಿ ಜಸ್ಟ್ ಇದು ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡಿ ರುಬ್ಕೊಂಡ್ರೆ ಆಯಿತು. ಸೊ ನಮ್ಮ ಮನೇಲಿ ಕರಿಬೇವು ಇರಲಿಲ್ಲ, ಹಾಗಾಗಿ ಜಸ್ಟ್ ಕೊತ್ತಂಬರಿ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಇವತ್ತು ಒಂದು ನಾಲ್ಕು ತುತ್ತು ಎಕ್ಸ್ಟ್ರಾ ಊಟ ಮಾಡೋದ್ರಲ್ಲಿ ಡೌಟೇ ಇಲ್ಲ, ನನ್ನ ಮಗಳು ಅಷ್ಟೊಂದು ಇಷ್ಟ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Bye.